ಇವತ್ತಿನಿಂದ ಆರಂಭ ಆಗಿದೆ. ದೆಹಲಿಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ ಬಳಿಕ ರೇಖಾ ಗುಪ್ತಾ ಅವರು ಮಾಡಿದಂತಹ ಮೊದಲ ಘೋಷಣೆ ಏನು ಅಂತ ಹೇಳಿದ್ರೆ, ನಾವು ಮಾರ್ಚ್ ಎಂಟನೆಯ ತಾರೀಕು ದೆಹಲಿಯ ಬಡ ಮಹಿಳೆಯರ ಖಾತೆಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಅಥವಾ ಎರಡು ಸಾವಿರದ ಐನೂರು ರೂಪಾಯಿ ಜಮೆ ಮಾಡ್ತೀವಿ ಎನ್ನುವಂತಹ ಘೋಷಣೆಯನ್ನ ರೇಖಾ ಗುಪ್ತಾ ಅವರು ಮಾಡಿದ್ದಾರೆ. ಮಾರ್ಚ್ ಎಂಟನೆಯ ತಾರೀಕು ವಿಶ್ವ ಮಹಿಳಾ ದಿನ. ಹೀಗಾಗಿ ವಿಶ್ವ ಮಹಿಳಾ ದಿನದಂದು ದೆಹಲಿಯ ಮಹಿಳೆಯರಿಗೆ ದೆಹಲಿಯ ಬಿಜೆಪಿ ಸರ್ಕಾರ ತಾನು ಚುನಾವಣಾ ಪ್ರಣಾಳಿಕೆಗಳಲ್ಲಿ ಘೋಷಣೆ ಮಾಡಿದ ರೀತಿಯಲ್ಲೇ ತನ್ನ ಯೋಜನೆಯ ಮೊದಲ ಕಂತಿನ ಭಾಗವಾಗಿ ಎರಡು ಸಾವಿರದ ಐನೂರು ರೂಪಾಯಿಯನ್ನ ಜಮೆ ಮಾಡ್ತಾ ಇದೆ. ಈ ಯೋಜನೆಯ ಹೆಸರು ಮಹಿಳಾ ಸಮೃದ್ಧಿ ಯೋಜನೆ. ಇಲ್ಲಿ ಒಂದು ಅಂಶ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, ಯಾರು ಎಷ್ಟೇ ಗ್ಯಾರಂಟಿ ಯೋಜನೆಗಳ ವಿರುದ್ಧವಾಗಿ ಮಾತನಾಡಿದ್ರು ಕೂಡ ಅಂತಿಮವಾಗಿ ಚುನಾವಣೆಯನ್ನ ಗೆಲ್ಲಲಿಕ್ಕೆ ಬಿಜೆಪಿಗೂ ಕೂಡ ಗ್ಯಾರಂಟಿ ಯೋಜನೆಗಳು ಅನಿವಾರ್ಯ. ಒಂದು ವೇಳೆ ಗ್ಯಾರಂಟಿ ಯೋಜನೆಗಳನ್ನ ಬಿಜೆಪಿ ದೆಹಲಿಯಲ್ಲಿ ಘೋಷಣೆ ಮಾಡದೆ ಹೋಗಿದ್ದಿದ್ರೆ ದೆಹಲಿಯಲ್ಲಿ ಬಿಜೆಪಿ ಕೂಡ ಸೋಲ್ತಾ ಸೋಲ್ತಾ ಇತ್ತು. ದೆಹಲಿಯಲ್ಲಿ ಈ ಬಾರಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಮಹಿಳೆಯರ ಖಾತೆಗಳಿಗೆ ಎರಡು ಸಾವಿರದ ನೂರು ರೂಪಾಯಿ ಹಾಕುವಂತ ಭರವಸೆಯನ್ನು ಕೊಟ್ಟಿತ್ತು. ಒಂದು ವೇಳೆ ನಾಲ್ಕನೆಯ ಬಾರಿಗೆ ಮತ್ತೆ ನಾವು ಅಧಿಕಾರಕ್ಕೆ ಬಂದ್ರೆ ಎರಡು ಸಾವಿರದ ನೂರು ರೂಪಾಯಿ ಜಮೆ ಮಾಡ್ತೀವಿ ಅಂತ ಹೇಳಿ. ಬಿಜೆಪಿ ಆಮ್ ಆದ್ಮಿ ಪಕ್ಷಕ್ಕಿಂತ ದೊಡ್ಡ ಮೊತ್ತವನ್ನು ಘೋಷಣೆ ಮಾಡ್ತು, ಎರಡು ಸಾವಿರದ ಐನೂರು ರೂಪಾಯಿ. ಸೊ ಅದರ ಮೊದಲ ಕಂತಿನ ಭಾಗವಾಗಿ ಈಗ ಮಾರ್ಚ್ ಎಂಟನೆಯ ತಾರೀಕು ಗ್ಯಾರಂಟಿ ಯೋಜನೆಯ ಮೊದಲ ಕಂತಿನ ಭಾಗವಾಗಿ ಎರಡೂವರೆ ಸಾವಿರ ರೂಪಾಯಿ ಜಮೆ ಆಗ್ತಾ ಇದೆ. ಸೊ ಅಲ್ಲಿಗೆ ಗ್ಯಾರಂಟಿ ಯೋಜನೆಗಳು ಎಲ್ಲರಿಗೂ ಕೂಡ ಅನಿವಾರ್ಯ. ಕರ್ನಾಟಕದಲ್ಲಿ ನೀವು ಗಮನಿಸಿರ್ಬೋದು, ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಪ್ರಚಾರ ಮಾಡ್ತಾ ಇದ್ದಾರೆ. ಬಿಜೆಪಿಯ ಕಾರ್ಯಕರ್ತರು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತಾಡ್ತಾರೆ, ಜೆ ಡಿ ಎಸ್ನ ಕಾರ್ಯಕರ್ತರು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತಾಡ್ತಾರೆ. ಗ್ಯಾರಂಟಿ ಯೋಜನೆಗಳಿಂದ ದೇಶ ದಿವಾಳಿ ಆಗತ್ತೆ, ರಾಜ್ಯ ದಿವಾಳಿ ಆಗತ್ತೆ, ಸಾಲದ ಹೊರೆ ಹೆಚ್ಚಳ ಆಗತ್ತೆ, ಇವೆಲ್ಲ ಭಾಷಣವನ್ನ ಮಾಡ್ತಾ ಇದ್ದಾರೆ. ಕನ್ನಡದ ಟಿವಿ ಚಾನೆಲ್ಗಳು ಕೂಡ ಗ್ಯಾರಂಟಿ ಯೋಜನೆಗಳಿಂದ ಯಾರಿಗೂ ಅನುಕೂಲ ಇಲ್ಲ, ಅಭಿವೃದ್ಧಿ ಯೋಜನೆಗಳಿಗೆ ಹಿನ್ನಡೆಯಾಗಿದೆ, ಇಷ್ಟೆಲ್ಲ ಭಾಷಣವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದೇ ಬಿಜೆಪಿ ಅದೇ ಬಿಜೆಪಿ ದೆಹಲಿಯಲ್ಲಿ ಎರಡೂವರೆ ಸಾವಿರ ರೂಪಾಯಿ ಕೊಡುವಂತಹ ಘೋಷಣೆಯನ್ನ ಮಾಡಿದೆ. ಜೊತೆಗೆ ಬಡ ಕುಟುಂಬದ ಮಹಿಳೆಯರಿಗೆ ಸಿಲಿಂಡರ್ಗಾಗಿ ಐನೂರು ರೂಪಾಯಿ ಮೊತ್ತದ ಅಡುಗೆ ಸಿಲಿಂಡರ್ ಕೊಡುವಂತ ಘೋಷಣೆಯನ್ನು ಕೂಡ ಮಾಡಿದೆ. ಜೊತೆಗೆ ದೀಪಾವಳಿ ಮತ್ತು ಹೋಳಿ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾಗಿ ಉಚಿತ ಎರಡು ಸಿಲಿಂಡರ್ ಅನ್ನು ಕೊಡ್ತೀವಿ ಅಂತೇಳಿ ಘೋಷಣೆಯನ್ನ ಮಾಡಿದ್ದಾರೆ ಬಿಜೆಪಿಯವರು ಪ್ರಣಾಳಿಕೆಯಲ್ಲಿ. ಸೊ ಈಗ ಪ್ರಣಾಳಿಕೆಯ ಮೊದಲ ಭಾಗವಾಗಿ ಮಾರ್ಚ್ ಎಂಟನೆಯ ತಾರೀಕು ಎರಡೂವರೆ ಸಾವಿರ ರೂಪಾಯಿ ದೆಹಲಿ ಮಹಿಳಾ ಅವರ ಖಾತೆಗಳಿಗೆ ಜಮೆ ಆಗುತ್ತೆ. ಬಟ್ ಇಲ್ಲಿ ಬಿಜೆಪಿ ಒಂದು ತನ್ನ ಪ್ರಣಾಳಿಕೆಯಲ್ಲಿ ಸಂಕಲ್ಪ ಪತ್ರ ಅಂತೇಳಿ ಏನೋ ಅದರ ಪ್ರಣಾಳಿಕೆಗೆ ಹೆಸರನ್ನು ಕೊಟ್ಟಿತ್ತು ಕಳೆದ ಈಗ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅಲ್ಲಿ ಒಂದು ಅಂಶವನ್ನ ಮೆನ್ಷನ್ ಮಾಡಿದೆ, ಏನು ಅಂತ ಹೇಳಿದ್ರೆ ಪೂರ್ ಫ್ಯಾಮಿಲೀಸ್ ಅಂತ, ಅಂದ್ರೆ ಬಡ ಕುಟುಂಬಗಳಿಗೆ ನಾವು ಜಮೆ ಮಾಡ್ತೀವಿ ಅಂತ. ಅಂದ್ರೆ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿದಾರೋ ಅವರಿಗೆ ಮಾತ್ರ ಈ ಎರಡೂವರೆ ಸಾವಿರ ರೂಪಾಯಿ ಜಮೆ ಆಗುವಂಥದ್ದು. ಎ ಪಿ ಎಲ್ ಕಾರ್ಡ್ ಅನ್ನು ಹೊಂದಿರತಕ್ಕಂತಹ ಮಹಿಳೆಯರ ಕುಟುಂಬಗಳಿಗೆ ಈ ಎರಡೂವರೆ ಸಾವಿರ ರೂಪಾಯಿ ಜಮೆ ಆಗಲ್ಲ. ಬಟ್ ಒಂದಂತೂ ಸ್ಪಷ್ಟ, ಅಲ್ಲಿಗೆ ಕರ್ನಾಟಕದಲ್ಲಿ ಬಿಜೆಪಿಯವರು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತನಾಡ್ಲಿಕ್ಕೆ ಹೋಗ್ಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ, ಅವ್ರದ್ದೇ ಪಕ್ಷ ರಾಜಸ್ಥಾನದಲ್ಲಿ ಘೋಷಣೆ ಮಾಡಿದೆ, ಮಧ್ಯಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಈಗ ದೆಹಲಿಯಲ್ಲಿ. ಸೊ ಬಿಜೆಪಿ ಆಡಳಿತ ಇರ್ತಕ್ಕಂತಹ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ನ ರೀತಿಯಲ್ಲೇ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿರುವ ಹೊತ್ತಲ್ಲಿ ಯಾವ ನೈತಿಕತೆಯ ಆಧಾರದಲ್ಲಿ ಕರ್ನಾಟಕದಲ್ಲಿ ಜಾರಿಯಾಗಿರುವಂತಹ ಗ್ಯಾರಂಟಿ ಯೋಜನೆಗಳಿಂದ ದೇಶ ದಿವಾಳಿ ಆಗುತ್ತೆ ಅಂತೇಳಿ ಬಿಜೆಪಿಯವರು ಹಬ್ಬಿಸ್ತಾರೆ? ಇದು ಪ್ರಮುಖವಾಗಿರುವಂತಹ ಪ್ರಶ್ನೆ. ಸೊ ದೆಹಲಿಯಲ್ಲಿ ದೆಹಲಿಯಲ್ಲಿ ಬಿಜೆಪಿಗೂ ಕೂಡ ಅನಿವಾರ್ಯ ಆಗಿತ್ತು ಗ್ಯಾರಂಟಿ ಯೋಜನೆಗಳು. ಒಂದು ವೇಳೆ ಗ್ಯಾರಂಟಿ ಯೋಜನೆಗಳನ್ನ ದೆಹಲಿಯಲ್ಲಿ ಬಿಜೆಪಿ ಅನೌನ್ಸ್ ಮಾಡದೆ ಹೋಗಿದ್ದಿದ್ರೆ ಬಿಜೆಪಿ ನಲವತ್ತ ಎಂಟು ಸೀಟುಗಳನ್ನು ಗೆಲ್ತಾನೂ ಇರಲಿಲ್ಲ, ಬಿಜೆಪಿಯಲ್ಲಿ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರ್ತಾನೂ ಇರಲಿಲ್ಲ. ಸೊ ಮಹಿಳಾ ಮತದಾರರು, ಈಗ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳಿರ್ಬೋದು, ಫ್ರೀ ಬಸ್ ಇರ್ಬೋದು, ಈ ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಮಾತಾಡುವಂಥದ್ದು ಗಂಡಸರನ್ನ ಕಡೆಗಣಿಸ್ತಾ ಇದ್ದಾರೆ, ಎಲ್ಲವೂ ಕೂಡ ಮಹಿಳೆಯರಿಗೆ ಹೋಗ್ತಾ ಇದೆ ಅಂತ ಹೇಳಿ. ಸೊ ಬಿಜೆಪಿ ಕೂಡ ತಾನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದ ಬಳಿಕ ಬಿಜೆಪಿ ಕೂಡ ಯಾವ ರಾಜ್ಯಗಳಲ್ಲಿ ಚುನಾವಣೆಯನ್ನು ಎದುರಿಸಿದೆ, ಇನ್ಕ್ಲೂಡ್ ಒಡಿಸ್ಸಾ, ಯಾವ ರಾಜ್ಯಗಳಲ್ಲಿ ಚುನಾವಣೆಯನ್ನು ಎದುರಿಸಿದ್ಯೋ ಆ ರಾಜ್ಯಗಳಲ್ಲೂ ಕೂಡ ಹೈಯೆಸ್ಟ್ ಕಾನ್ಸಂಟ್ರೇಷನ್ ಅನ್ನ, ಗಮನವನ್ನ ಕೇಂದ್ರೀಕರಿಸಿರುವಂತದ್ದು ಮಹಿಳಾ ಮತದಾರರ ಮೇಲೆ. ಅಂದ್ರೆ ಬಿಜೆಪಿಗೂ ಗೊತ್ತು ರಿಯಾಲಿಟಿ, ಮಹಿಳಾ ಮತದಾರರ ವೋಟ್ ಬರದೆ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ ಅಂತೇಳಿ. ಸೊ ಗ್ಯಾರಂಟಿ ಯೋಜನೆಗಳು ಎಲ್ಲರಿಗೂ ಕೂಡ ಅನಿವಾರ್ಯ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉಚಿತ ಯೋಜನೆಗಳಿಂದ ದೇಶ ದಿವಾಳಿ ಆಗತ್ತೆ, ಅದು ಕೈ ಬಿಡಬೇಕು ಅದನ್ನ ಅಂತೇಳಿ ಹೇಳಿದ್ರು ಕೂಡ, ನಿರ್ಮಲಾ ಸೀತಾರಾಮನ್ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತನಾಡಿದ್ರು ಕೂಡ, ಬಿಜೆಪಿಯ ಕಾರ್ಯಕರ್ತರಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರೆಲ್ಲ ಬಿಜೆಪಿಯ ಕಾರ್ಯಕರ್ತರು ಆಕ್ಟಿವ್ ಆಗಿದ್ದಾರೆ ಅವರು ಏನೇ ಮಾತಾಡಿದ್ರು ಕೂಡ ಗ್ಯಾರಂಟಿ ಯೋಜನೆಗಳಿಲ್ಲದೆ ಚುನಾವಣೆ ಗೆಲ್ಲಕ್ಕಾಗಲ್ಲ ಎನ್ನುವಂತಹ ಸತ್ಯವನ್ನ ಬಿಜೆಪಿ ಅರ್ಥಕೊಂಡಿದೆ. ಸೊ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಯಾರಾದ್ರೂ ಬಿಜೆಪಿಯವರು ಮಾತಾಡಿದ್ರೆ ಅವರಿಗೆ ಲೇಟೆಸ್ಟ್ ಉದಾಹರಣೆ ಕೊಡಬೇಕಾಗಿರುವಂತದ್ದು ದೆಹಲಿಯ ಉದಾಹರಣೆ. ಜೊತೆಗೆ ಟಿವಿ ಚಾನೆಲ್ನವರು ಯಾರೆಲ್ಲ ಗ್ಯಾರಂಟಿ ಯೋಜನೆಗಳಿಂದ ದಿವಾಳಿ ಆಗುತ್ತೆ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ದಾರೆ, ಯಾರೆಲ್ಲ ಪ್ರೈಮ್ ಟೈಮ್ ಅಲ್ಲಿ ಕೂತ್ಕೊಂಡು ಕಥೆಯನ್ನ ಹೇಳ್ತಾ ಇದ್ದಾರೆ, ಅವ್ರಿಗೂ ಕೂಡ ಕೇಳಬೇಕಾಗಿರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, BJP ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ರೆ ದಿವಾಳಿ ಆಗಲ್ವಾ? ಬರೀ ಕರ್ನಾಟಕದಲ್ಲಿ ಮಾತ್ರ ಜಾರಿ ಮಾಡಿದ್ರೆ ದಿವಾಳಿ ಆಗತ್ತಾ? ಅಥವಾ ಈಗ BJP ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಸಾಲದ ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ದೊಡ್ಡ ಪ್ರಮಾಣದ ಮೊತ್ತ ಗ್ಯಾರಂಟಿ ಯೋಜನೆಗಳಿಗೆ ಹೋಗೋದ್ರಿಂದ ಅಲ್ಲಿ ಏನು ಅಭಿವೃದ್ಧಿಗೆ ತೊಂದರೆ ಆಗಲ್ವಾ? ಅದು ದೇಶದ ಅಭಿವೃದ್ಧಿಗೆ ತೊಂದರೆ ಆಗಲ್ವಾ ಎನ್ನುವಂತಹ ಪ್ರಶ್ನೆಯನ್ನ ಟಿವಿಯವರೆಗೂ ಕೂಡ ನಾವು ಕೇಳಬೇಕು, ಜನಸಾಮಾನ್ಯರು ಕೇಳಬೇಕು. ಸೊ ಗ್ಯಾರಂಟಿ ಯೋಜನೆಗಳು ಎಲ್ಲಾ ಪಕ್ಷಗಳಿಗೂ ಅನಿವಾರ್ಯ. ಅದು ಬಿಜೆಪಿಗೂ ಅಷ್ಟೇ, ಕಾಂಗ್ರೆಸ್ಗೂ ಅಷ್ಟೇ, ಜೆ ಡಿ ಎಸ್ಗೂ ಅಷ್ಟೇ, ಮೋದಿಗೂ ಅಷ್ಟೇ, ರಾಹುಲ್ ಗಾಂಧಿಗೂ ಅಷ್ಟೇ, ಸಿದ್ದರಾಮಯ್ಯ ಅವರಿಗೂ ಅಷ್ಟೇ. ಸೊ BJP ಕೂಡ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಹೆಜ್ಜೆಯನ್ನು ಇಟ್ಟಿದೆ ಮಾರ್ಚ್ ಎಂಟನೆಯ. ಆಮೇಲೆ ನೋಡಿ ಬೇಕಾದ್ರೆ ಮಾರ್ಚ್ ಎಂಟನೆಯ ತಾರೀಕು ದೆಹಲಿಯಲ್ಲಿ ಮಹಿಳೆಯರಿಗೆ ಮೊದಲ ಕಂತಿನ ಹಣ ಬಿಡುಗಡೆ ಆಗುತ್ತಲ್ಲ, ಅವತ್ತು ಕನ್ನಡ ಟಿವಿ ಚಾನೆಲ್ಗಳು, ಕನ್ನಡವೂ ಸೇರಿದಂತೆ ಟಿವಿ ಚಾನೆಲ್ಗಳು ಅದನ್ನ ಯಾವ ರೀತಿ ವಿಜೃಂಭಣೆ ಮಾಡ್ತವೆ ಅಂತ ನೋಡ್ಬೇಕು ನೀವು. ಬಿಜೆಪಿಯಿಂದ ಬಂಪರ್ ಗಿಫ್ಟ್ ಗಿಫ್ಟ್ ಮೋದಿ ಸರ್ಕಾರದಿಂದ ಮೋದಿಯಿಂದ ಬಂಪರ್ ಗಿಫ್ಟ್, ಮಹಿಳೆಯರಿಗೆ ಬಂಪರ್, ಈ ತರದ್ದೆಲ್ಲ ಟೈಟಲ್ಗಳನ್ನ ಹಾಕಿ ಸುದ್ದಿಯನ್ನ ಪ್ರಸಾರ ಮಾಡ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಜಾರಿ ಆಗುವಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ರಾಜ್ಯ ದಿವಾಳಿ ಆಗುತ್ತೆ, ಅಭಿವೃದ್ಧಿಗೆ ಹಣ ಇಲ್ಲ, ತೊಂದರೆ ಆಗ್ತಾ ಇದೆ, ಈ ತರದ ನೆಗೆಟಿವ್ ಪರ್ಸೆಪ್ಷನ್ ಅನ್ನ ಬಿಲ್ಡ್ ಮಾಡುವಂತ ಪ್ರಯತ್ನವನ್ನ ಟಿವಿ ಮಾಧ್ಯಮಗಳು ಕೂಡ ಮಾಡ್ತವೆ. ಇದು ಇದು ಇದನ್ನು ಕೂಡ ಜನ ಅರ್ಥಕೋಬೇಕು, ಇದನ್ನು ಕೂಡ ಜನ ಅರಿತುಕೊಳ್ಬೇಕು.